ಸಂಜೀವಿನಿ ಕಾರ್ಯಕ್ರಮಕ್ಕೆ ಡಾಕ್ಟರ್ ನಿತ್ಯ ಸಂಜೀವಿನಿ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಮಂಜೇಶ್, ನಿತ್ಯ ಸಂಜೀವನಿ ಕಾರ್ಯಕ್ರಮದ ಎಲ್ಲ ವೀಕ್ಷಕರಿಗೂ ನಮಸ್ಕಾರಗಳು.
ಡಾಕ್ಟರ್, ನಿತ್ಯ ಸಂಜೀವಿನಿ ಅಂತಂದ್ರೆ ಈ ಲೈಂಗಿಕ ಸಮಸ್ಯೆ ಬಗ್ಗೆ ಸಾಕಷ್ಟು ವಿಚಾರಗಳ ಬಗ್ಗೆ ಒಂದೊಂದೇ ಒಂದೊಂದೇ ಪಾರ್ಟ್ ಬೈ ಪಾರ್ಟ್ ಬೈ ಮಾತಾಡ್ಕೊಂಡು ಬರ್ತಾ ಇದ್ವಿ.
ಹೌದು ಹೌದು ಹೌದು
ಆದರೆ ಈ ಶಿಶ್ನದ ಮೇಲೆ ಆಗಿರ್ಬೋದು ಮತ್ತೆ ಈ ಬೀಜದ ಮೇಲೆ ಇರ್ಬೋದು, ಒಂದು ರೀತಿ ಗುಳ್ಳೆಗಳು ಮತ್ತೆ ಗಂಟುಗಳು ಇದೆಲ್ಲ ಬೆಳೆದಿರುತ್ತೆ.
ಹೌದು
ಅಂದ್ರೆ ಅವ್ರಿಗೆ ಗೊತ್ತಾಗ ಇದೇನು ಸಮಸ್ಯೆ ಅಲ್ಲ ಅಂತ ಅನ್ಕೊಂಡ್ಬಿಟ್ಟಿರ್ತಾರೆ. ಇದು ಯಾವ ರೀತಿ ಬರುತ್ತೆ, ಅದಕ್ಕೇನು ಪರಿಹಾರ ಅಂತ ಒಂದು ಸ್ವಲ್ಪ ಹೇಳಿ ಡಾಕ್ಟರ್.
ನೋಡಿ, ಶಿಶ್ನುವಿನ ಮೇಲೆ ಹಲವಾರು ರೀತಿಯ ಗಂಟುಗಳು ಬರ್ಬೋದು. ಅದರಲ್ಲಿ ಜೆನೈಟಲ್ ವಾರ್ಡ್ಸ್ ಆಗ್ಬೋದು, ಅಥವಾ ಸಿಫಿಲಿಟಿಕ್ ಗಂಟುಗಳಾಗ್ಬೋದು, ಅಥವಾ ಕ್ಯಾನ್ಸರ್ ಆಗ್ಬೋದು, ಗೆಡ್ಡೆಗಳಾಗ್ಬೋದು, ದುರ್ಮಾಂಸಗಳಾಗ್ಬೋದು.
ಓಕೆ
ಈ ರೀತಿಯ ಹಲವಾರು ರೀತಿಯ ಗೆಡ್ಡೆ ಗಂಟುಗೂ ದುರ್ಮಾಂಸಗಳು ಬರ್ತದೆ. ಹಾಗೆ ಬೀಜದ ಮೇಲೆ, ಥರ್ಡಿನ ಮೇಲೆ ಕೂಡ ಹಲವಾರು ರೀತಿಯ ಗೆಡ್ಡೆಗಳು ಗಂಟುಗಳು ಬರ್ಬೋದು.
ಓಕೆ
ಅದರಲ್ಲಿ ಸೆಬೇಷಿಯಸ್ ಸಿಸ್ಟ್ ಗ್ಲ್ಯಾಂಡ್ಸ್, ಸಿಸ್ಟ್ಸ್ ಅಂತ ಬರ್ತವೆ. ಒಳ್ಳೆ ಕೆಂಪು ಗೊಂಚಲುಗಳ ಥರ ಬರ್ತದೆ, ಸಣ್ಣ ಸಣ್ಣ ಹಣ್ಣುಗಳು ಇರ್ತದಲ್ಲ ಆ ರೀತಿ, ಈ ಹಣ್ಣುಗಳ ರೀತಿಯಲ್ಲಿ ಗೊಂಚಲು ಗೊಂಚಲಾಗಿ ಸಣ್ಣ ಸಣ್ಣ ದ್ರಾಕ್ಷಿ ಗೊಂಚಲು ರೀತಿಯಲ್ಲಿ ಬರ್ತದೆ.
ಒಂದು ಓಕೆ ದ್ರಾಕ್ಷಿ ಗೊಂಚಲ್ ಥರ.
ಈ ಬೀಜಗಳ ಮೇಲೆ, ತರ್ಡಿನ ಮೇಲೆಲ್ಲ ಬರ್ತದೆ.
Okay
ಅವುಗಳು ಈ ಸೆಬೇಷಿಯಸ್ ಸಿಸ್ಟ್ಸ್ ಅಂತ. ಅವುಗಳು ಏನಾದ್ರು ಜಾಸ್ತಿ ನೋವು ಅಥವಾ ತೊಂದರೆ ಕೊಡ್ತಾ ಇದ್ದರೆ ಅವನ್ನ ತೆಗೆದಾಕ್ಬೇಕಾಗತ್ತೆ.
okay
ಏನು ತೊಂದರೆ ಕೊಡದೇ ಇದ್ದರೆ ಅವನ್ನ ಹಾಗೆ ಬಿಡ್ಬೋದು. ಅವನ್ನ ಹಾಗೆ ಕೆಲವು ಸಾರಿ ಏನಾಗುತ್ತೆ, ಅವು ಇನ್ಫೆಕ್ಷನ್ ಕೂಡ ಆಗ್ಬಿಡ್ತದೆ. ಆಗ ಅದು ಅಗಾಧವಾಗಿ ಇನ್ಫೆಕ್ಷನ್ ಆದಾಗ ಅದನ್ನು ತೆಗೆದಾಕ್ಬೇಕಾಗತ್ತೆ ಮತ್ತು ಅವುಗಳಿಗೆ ಚಿಕಿತ್ಸೆ ಕೂಡ ಕೊಡಬೇಕಾಗತ್ತೆ.
ಓಕೆ
ಇನ್ನು ಬೀಜದಲ್ಲಿ ಗೆಡ್ಡೆ ಗಂಟು ದುರ್ಮಾಂಸ ಬಂದಾಗ scrotal scanning, colour Doppler testis ಅಂದರೆ ಬೀಜಗಳನ್ನ ಕಲರ್ ಸ್ಕ್ಯಾನಿಂಗ್ ಮಾಡಿ ಅದು ಯಾವ ರೀತಿ ಗೆಡ್ಡೆ ಗಂಟು ದುರ್ಮಾಂಸ ಅನ್ನೋದನ್ನು ಪತ್ತೆ ಹಚ್ಚಬೇಕಾಗತ್ತೆ.
okay
ಅದರಲ್ಲಿ ಮೊಟ್ಟ ಮೊದಲನೇದು ಅಂತಂದರೆ ಈ ನೀರು ತುಂಬೋದು, ಹೈಡ್ರೋಸಿಲ್ ಅಂತ.
okay
ಒಂದು ಬೀಜದಲ್ಲಿ ನೀರು ತುಂಬೋದು ಅಥವಾ ಎರಡು ಬೀಜ ಸುತ್ತ ನೀರು ತುಂಬೋದು. ಇನ್ನು ಎರಡನೇದು ಎಪಿಡಿರ್ಮೋ ಆರ್ಕೈಟಿಸ್ ಅಂತ, ಅಂದರೆ ಬೀಜಗಳಲ್ಲಿ ಇನ್ಫೆಕ್ಷನ್ ಆಗಿ ಅವು ಊತ ಬರ್ಬೋದು.
okay
ಅದು ಬೀಜದ ಮೇಲ್ನಾಳ ಅಂದರೆ ಎಪಿಡಿಡಮಿಸ್, ಅದು ಕೂಡ ಊತ ಬಂದು ದಪ್ಪಾಗಿ ಗೆಡ್ಡೆ ರೀತಿಯಲ್ಲಿ ಕಾಣಿಸ್ಬೋದು. ಇನ್ನು ಮೂರನೇದು ಅಂತಂದರೆ ಕ್ಯಾನ್ಸರ್ ಆಫ್ the testis, ಅಂದರೆ ಬೀಜದ ಈ ಉರ್ಬ ಅರ್ಬುದ ರೋಗ ಅಂತಂದರೆ ಟ್ಯೂಮರು, ಇದು ಕೂಡ ಬರ್ಬೋದು. ಕೆಲವು ಸಾರಿ ಬಿನೈನ್ ಟ್ಯೂಮರ್ಸು, ಸೌಮ್ಯವಾದ ಗಂಟುಗಳು ಕೂಡ ಈ ಬೀಜದ ಮೇಲೆ ಬೀಜದ ಸುತ್ತ ಬರ್ಬೋದು. ಅದರಿಂದ ಯಾವುದೇ ರೀತಿಯ ಗೆಡ್ಡೆ ಗಂಟು ದುರ್ಮಾಂಸ ಶಿಶ್ನುವಿನ ಮೇಲಾಗಲಿ ಅಥವಾ ಬೀಜದ ಮೇಲಾಗಲಿ ಅಥವಾ ತರ್ಡ್ ಮೇಲಾಗಲಿ ಕಂಡ್ರೆ ತಕ್ಷಣ ಅದನ್ನು ಪರೀಕ್ಷೆ ಮಾಡಿಸ್ಬೇಕಾಗತ್ತೆ, ಸ್ಕ್ಯಾನಿಂಗ್ ಮಾಡಿ ನೋಡಬೇಕಾಗತ್ತೆ ಮತ್ತು ಬಯಾಪ್ಸಿ ಮಾಡಿ ನೋಡಬೇಕಾಗತ್ತೆ. ಆ ಟಿಶ್ಯೂನ ಒಂದು ಸ್ವಲ್ಪ ತೆಗೆದುಕೊಂಡು ಅದು ಏನು ವೈರಸ್ಸಿಂದ ಬಂದಿದೆಯಾ, ಸೋಂಕಿಂದ ಬಂದಿದೆಯಾ, ಅದು ಸಿಫಿಲಿಸಿಂದ ಬಂದಿದೆಯಾ, ಅಥವಾ papilloma virus H H P ವಿಯಿಂದ ಬಂದ ಬಂದಿದೆಯಾ, ಅಥವಾ ಅದು ಕ್ಯಾನ್ಸರ್ಗೆ ಏನಾದರೂ ಸಂಬಂಧಿಸಿದ್ದ ಅಂತ ಪಥಾಲಜಿಕಲ್ ಟೆಸ್ಟನ್ನು ಮಾಡಬೇಕಾಗತ್ತೆ.
okay pathologist check ಮಾಡಿ ಹೇಳ್ಬೇಕು. ಓಕೆ
ಇದನ್ನು ಮಾಡಿದ ನಂತರ ಗೊತ್ತಾದ ಮೇಲೆ ಚಿಕಿತ್ಸೆ ಕೊಡ್ಬೋದು.
ಓಕೆ
ಇದು ಸೆಬೇಷಿಯಸ್ ಸಿಸ್ಟ್ಗಳಾದರೆ ಅವನ್ನ ಸಣ್ಣ ಸಣ್ಣ ಗಂಟುಗಳಿದ್ದರೆ ಅದನ್ನು ತೆಗೆದಾಕ್ಬೋದು. ಈ ಜೆನೈಟಲ್ ವಾರ್ಟ್ಸ್ ಅಥವಾ ಪ್ಯಾಪಿಲೋಮಾ ಆದರೆ ಅವುಗಳನ್ನೆಲ್ಲ ಬರ್ನ್ ಮಾಡ್ಬೋದು, ಲಿಕ್ವಿಡ್ ನೈಟ್ರೋಜನಲ್ಲಿ ಕ್ರಯೋ ಬರ್ನ್ ಮಾಡ್ಬೋದು, ಅಥವಾ ಕಾಟ್ರಿ ಕೂಡ ಮಾಡ್ಬೋದು, ಎಲೆಕ್ಟ್ರಿಕ್ ಕಾಟ್ರಿ ಕೂಡ ಮಾಡ್ಬೋದು.
okay ಓಕೆ
ಇನ್ನು ಬೀಜದಲ್ಲಿ ಬೀಜ ಸುತ್ತ ಏನಾದರೂ ನೀರು ತುಂಬಿಕೊಂಡಿದ್ರೆ, ಹೈಡ್ರೋಸಿಲ್ ಆಗಿದ್ದರೆ ಸೂಜಿ ಮುಖಾಂತರ ನೀರನ್ನ ತೆಗೆದು ಗೆಡ್ಡೆನ ತೆಗೆದಾಕ್ಬಿಡ್ಬೋದು.
ಓಕೆ.